ನಮಸ್ತೆ ವೀಕ್ಷಕರೇ, ಇಂದಿನ ನಮ್ಮ ಕಥೆಯ ಶೀರ್ಷಿಕೆ ಸಮಸ್ಯೆಗಳಿಗೆ ನಿಜವಾದ ಪರಿಹಾರ. ಉದ್ಯೋಗಿಗಳ ಗುಂಪು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿತ್ತು. ಇದು ಮೂವತ್ತು ಉದ್ಯೋಗಿಗಳ ತಂಡವಾಗಿತ್ತು. ಇದು ಯುವ, ಶಕ್ತಿಯುತ ಮತ್ತು ಕ್ರಿಯಾತ್ಮಕ ತಂಡವಾಗಿದ್ದು, ಕಲಿಯಲು ಮತ್ತು ಬೆಳೆಯಲು ತೀವ್ರ ಉತ್ಸಾಹ ಮತ್ತು ಬಯಕೆಯನ್ನು ಹೊಂದಿತ್ತು. ಸಮಸ್ಯೆಗಳಿಗೆ ನಿಜವಾದ ಪರಿಹಾರವನ್ನು ಕಂಡುಹಿಡಿಯುವ ಬಗ್ಗೆ ನೌಕರರಿಗೆ ಕಲಿಸಲು ಆಡಳಿತ ಮಂಡಳಿ ನಿರ್ಧರಿಸಿತು. ತಂಡವನ್ನು ಬ್ಯಾಂಕ್ವೆಟ್ ಹಾಲ್ನಲ್ಲಿ ಆಟ ಆಡಲು ಕರೆಯಲಾಯಿತು. ಆಟ ಆಡಲು ಅವರನ್ನು ಕರೆದಿದ್ದರಿಂದ ಗುಂಪು ಸಾಕಷ್ಟು ಆಶ್ಚರ್ಯಚಕಿತವಾಯಿತು. ಎಲ್ಲರೂ ವಿವಿಧ ಆಲೋಚನೆಗಳನ್ನು ಹಿಡಿದು ಸ್ಥಳವನ್ನು ತಲುಪಿದರು. ಅವರು ಸಭಾಂಗಣವನ್ನು ಪ್ರವೇಶಿಸುತ್ತಿದ್ದಂತೆ ಸಭಾಂಗಣವನ್ನು ವರ್ಣರಂಜಿತ ಅಲಂಕಾರಿಕ ಕಾಗದಗಳು ಮತ್ತು ಬಲೂನುಗಳಿಂದ ಸುಂದರವಾಗಿ ಅಲಂಕರಿಸಲಾಗಿತ್ತು. ಇದು ಕಾರ್ಪೊರೇಟ್ ಮೀಟಿಂಗ್ ಹಾಲ್ಗಿಂತ ಹೆಚ್ಚಾಗಿ ಮಕ್ಕಳ ಆಟದ ಪ್ರದೇಶದಂತೆ ಕಾಣುತ್ತಿತ್ತು. ಎಲ್ಲರೂ ಆಶ್ಚರ್ಯಚಕಿತರಾದರು ಮತ್ತು ಒಬ್ಬರನ್ನೊಬ್ಬರು ನೋಡಿಕೊಂಡರು. ಅಲ್ಲದೆ ಸಭಾಂಗಣದ ಮಧ್ಯದಲ್ಲಿ ಬಲೂನುಗಳ ದೊಡ್ಡ ಪೆಟ್ಟಿಗೆಯನ್ನು ಇರಿಸಲಾಗಿತ್ತು. ತಂಡದ ನಾಯಕ ಎಲ್ಲರಿಗೂ ಪೆಟ್ಟಿಗೆಯಿಂದ ಬಲೂನ್ ತೆಗೆದುಕೊಳ್ಳಲು ಹೇಳಿದರು ಮತ್ತು ಅದನ್ನು ಊದಲು ಹೇಳಿದರು. ಪ್ರತಿಯೊಬ್ಬರೂ ಬಲೂನ್ಗಳನ್ನು ಸಂತೋಷದಿಂದ ತೆಗೆದುಕೊಂಡು ಊದಿದರು. ನಂತರ ತಂಡದ ನಾಯಕ ತಮ್ಮ ಬಲೂನಿನ ಮೇಲೆ ತಮ್ಮ ಹೆಸರುಗಳನ್ನು ಬರೆಯುವಂತೆ ಹೇಳಿದರು. ಎಲ್ಲರೂ ಬಲೂನ್ಗಳ ಮೇಲೆ ತಮ್ಮ ಹೆಸರುಗಳನ್ನು ಬರೆಯಲು ಪ್ರಯತ್ನಿಸಿದರು, ಆದರೆ ಎಲ್ಲರೂ ಯಶಸ್ವಿಯಾಗಲಿಲ್ಲ. ಒತ್ತಡದಿಂದಾಗಿ ಕೆಲವರ ಬಲೂನ್ಗಳು ಸ್ಫೋಟಗೊಂಡವು ಮತ್ತು ಅವರಿಗೆ ಮತ್ತೊಮ್ಮೆ ಬಲೂನ್ ಬಳಸಲು ಮತ್ತೊಂದು ಅವಕಾಶ ನೀಡಲಾಯಿತು. ಎರಡನೇ ಅವಕಾಶದ ನಂತರವೂ ತಮ್ಮ ಹೆಸರನ್ನು ಗುರುತಿಸಲು ವಿಫಲರಾದವರನ್ನು ಆಟದಿಂದ ಹೊರಗಿಡಲಾಯಿತು. ಎರಡನೇ ಅವಕಾಶದ ನಂತರ ಇಪ್ಪತ್ತೈದು ಉದ್ಯೋಗಿಗಳು ಮುಂದಿನ ಹಂತಕ್ಕೆ ಅರ್ಹತೆ ಪಡೆದರು. ಎಲ್ಲ ಬಲೂನ್ಗಳನ್ನು ಸಂಗ್ರಹಿಸಿ ನಂತರ ಕೋಣೆಯಲ್ಲಿ ಇರಿಸಲಾಯಿತು. ತಂಡದ ನಾಯಕ ನೌಕರರನ್ನು ಕೋಣೆಗೆ ಹೋಗಿ ತನ್ನ ಹೆಸರನ್ನು ಹೊಂದಿರುವ ಅದೇ ಬಲೂನನ್ನು ತೆಗೆದುಕೊಳ್ಳಲು ಘೋಷಿಸಿದರು. ಅಲ್ಲದೆ ಯಾವುದೇ ಬಲೂನ್ ಸ್ಫೋಟಿಸಬಾರದು ಎಂದೂ ಕೂಡ ಹೇಳಿದರು. ತುಂಬ ಜಾಗರೂಕರಾಗಿರಿ ಎಂದು ಎಚ್ಚರಿಕೆ ನೀಡಿದರು. ಎಲ್ಲ ಇಪ್ಪತ್ತೈದು ಉದ್ಯೋಗಿಗಳು ಕೋಣೆಯನ್ನು ತಲುಪಿದರು. ಅಲ್ಲಿ ಅವರ ಹೆಸರುಗಳನ್ನು ಹೊಂದಿರುವ ಬಲೂನ್ಗಳನ್ನು ಅಲ್ಲಲ್ಲಿ ಎಸೆಯಲಾಯಿತು. ಅವರು ತಮ್ಮ ಹೆಸರುಗಳನ್ನು ಹೊಂದಿರುವ ಬಲೂನ್ಗಳನ್ನು ಹುಡುಕಿದರು. ಆಯಾ ಬಲೂನ್ಗಳನ್ನು ಕಂಡುಹಿಡಿಯುವ ಅವಸರದಲ್ಲಿ ಅವರು ಬಲೂನ್ಗಳನ್ನು ಸ್ಫೋಟಿಸದಿರಲು ಪ್ರಯತ್ನಿಸಿದರು. ಇದು ಸುಮಾರು ಹದಿನೈದು ನಿಮಿಷಗಳು ಮತ್ತು ಯಾರೂ ತಮ್ಮ ಸ್ವಂತ ಹೆಸರನ್ನು ಹೊಂದಿರುವ ಬಲೂನ್ಗಳನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಆಟದ ಎರಡನೇ ಹಂತ ಮುಗಿದಿದೆ ಎಂದು ತಂಡಕ್ಕೆ ತಿಳಿಸಲಾಯಿತು.
ಈಗ ಇದು ಮೂರನೇ ಮತ್ತು ಅಂತಿಮ ಹಂತವಾಗಿದೆ. ಕೋಣೆಯಲ್ಲಿರುವ ಯಾವುದೇ ಬಲೂನನ್ನು ಎತ್ತಿಕೊಂಡು ಬಲೂನ್ನಲ್ಲಿ ಹೆಸರಿಸಲಾದ ವ್ಯಕ್ತಿಗೆ ನೀಡುವಂತೆ ಅವರು ನೌಕರರನ್ನು ಕೇಳಿದರು. ಒಂದೆರಡು ನಿಮಿಷಗಳಲ್ಲಿ ಎಲ್ಲ ಬಲೂನ್ಗಳು ಆಯಾ ಉದ್ಯೋಗಿಯ ಕೈಯನ್ನು ತಲುಪಿದವು ಮತ್ತು ಎಲ್ಲರೂ ಸಭಾಂಗಣವನ್ನು ತಲುಪಿದರು. ತಂಡದ ನಾಯಕ ಘೋಷಿಸಿದರು, ಇದನ್ನು ಸಮಸ್ಯೆಗಳಿಗೆ ನಿಜವಾದ ಪರಿಹಾರಗಳೆಂದು ಕರೆಯಲಾಗುತ್ತದೆ. ಆದರ್ಶ ಮಾರ್ಗಗಳನ್ನು ಅರ್ಥ ಮಾಡಿಕೊಳ್ಳದೆ ಪ್ರತಿಯೊಬ್ಬರೂ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕುತ್ತಿದ್ದಾರೆ. ಅನೇಕ ಬಾರಿ ಹಂಚಿಕೊಳ್ಳುವುದು ಮತ್ತು ಇತರರಿಗೆ ಸಹಾಯ ಮಾಡುವುದು ನಿಮಗೆ ಎಲ್ಲ ಸಮಸ್ಯೆಗಳಿಗೆ ನಿಜವಾದ ಪರಿಹಾರವನ್ನು ನೀಡುತ್ತದೆ. ಈ ಕಥೆಯ ನೀತಿ: ವಿಷಯಗಳನ್ನು ಸರಾಗಗೊಳಿಸಲು ಪರಸ್ಪರ ಸಹಾಯ ಮಾಡಿ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಹಾಗೆ ಸುಂದರವಾದ ಕಮೆಂಟನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಒತ್ತಿ ಅಲ್ಲಿ ಆಲ್ ಎಂದು ಸೆಲೆಕ್ಟ್ ಮಾಡಿದರೆ ನಾವು ಹಾಕುವ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೇ ತಿಳಿಯುತ್ತದೆ. ಮುಂದಿನ ಶುಕ್ರವಾರ ಮತ್ತೊಂದು ಹೊಸ ನೀತಿ ಕಥೆಯೊಂದಿಗೆ ಭೇಟಿಯಾಗೋಣ.